ಓಂ ಸದ್ಯೋ ಜಾತಾ ಪ್ರಮಧ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಗೌಡ್ರ, ಇಲ್ಲಿ ಪ್ರತಿ ವರ್ಷನೂ ಈ ಥರದ್ದೆಲ್ಲ ಪೂಜೆ ಮಾಡಿ ಪ್ರತಿಯೊಬ್ಬರಿಗೂ ಪ್ರಸಾದ ಕೊಡ್ತಿರಲ್ಲ, ಅದು ಏನೇನು ವಿಶೇಷತೆ ಏನು, ದೇವಸ್ಥಾನ ಯಾವುದು ಎಲ್ಲ ಪ್ರತಿಯೊಂದು ಹೇಳ್ರಿ, ಒಂದು ಸ್ವಲ್ಪ ಜನಕ್ಕೆ ತಿಳಿಸ್ಮ.
ಹೌದು, ಇದು ನೇರಲ್ಕೆರೆಲಿ ಶಂಭುಲಿಂಗೇಶ್ವರ ಅಂದ್ಬಿಟ್ಟು ಇದು ಬಹಳ ಪ್ರಸಿದ್ಧಿಯ ದೇವಸ್ಥಾನ. ಪೂರ್ವದಿಂದಲೂ ಊರಿಗೆ ಅಧಿಪತಿಯಾದಂಥ ದೇವರು. ನಮ್ಮ ತಂದೆಯವರು ಹೇಳ್ತಿದ್ದು ಒಂದು ಮುನ್ನೂರ ಐವತ್ತು ವರ್ಷ ಇತಿಹಾಸ. ನಾವು ಮೂವತ್ತು ವರ್ಷದಿಂದ ಇದ ಸತತವಾಗಿ ಈ ದೀಪಾವಳಿ ಟೈಮಲ್ಲಿ ಒಂದು ಊರೆಲ್ಲ ಆರತಿ ತರಿಸಿ ಪೂಜೆ ಮಾಡಿಸ್ಕೊಂಡು ಈ ಕಾರ್ತಿಕ ಮಾಡಿಬಿಟ್ಟು ಹೋಯ್ತಿದ್ದೀವಿ.
ಹ್ಞೂ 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 ಮದ್ದಾರ್ತಿತ್ತು ಅಂತಂತಿದ್ರಲ್ಲ, ಆಗ ಅದು ಹೆಂಗೆ ಮದ್?
ಹಿಂದೆ ಏನಾರ ಊರಲ್ಲಿ ಕೆಡ್ಕಾಯ್ತೆ ಅಂದರೆ ಈ ದೇವಸ್ಥಾನದಲ್ಲಿ ಈ ನೈಟೆಲ್ಲ ಕೆಲವ್ರು ಹೇಳ್ತಿದ್ರು, ಏ ಇದು ಮೂರು ಗುಂಡ ಅದೋ ಐದು ಗುಂಡ ಅದೋ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಕೂಡ ಅದನ್ನು ಸಪ್ತ ಕೇಳಿಸ್ಕೊಂಡಿದ್ದೀನಿ.
ಹಾಂ ಹಾಂ
ಅವಾಗ ಊರಲ್ಲಿ ಜನಗಳು ಎಚ್ಚೆತ್ಕೊಂಡು ಬಲಗಡೆ ಹೂ ಕೊಟ್ಟಾಗ ಆ ಕಾರ್ಯನ ಮಾಡ್ತಿದ್ರು.
ಹ್ಞೂ ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಅದೇ ಊರು, ಅಲ್ಲಿವರೆಗೂ ಕೇಳಿಸ್ತಿತ್ತು ಅಂತಂದರೆ.
ಹಾ, ಒಂದು ಕಿಲೋಮೀಟರ್ ಅದೇ ಇಡೀ ಊರೊಳಗೆಲ್ಲ ಕೇಳಿಸ್ತಿತ್ತು.
ಹ್ಞೂ
ನಾವು ಕೂಡ ಕೇಳಿಸ್ಕೊಂಡಿದೀವಿ ಅದ.
ಹಾಂ
ಸಣ್ಣ ಮಕ್ಕಳು ಒಂದು ಹತ್ತು ವರ್ಷದ ಒಳಪಟ್ಟ ಮಕ್ಕಳು ಹೋಗ್ಬೋದು, ನೋಡ್ಬೋದು.
ಹ್ಞೂ
ಯಾವಾಗ ಎತ್ತಡ ಆಯಿತು ಹುಡುಗಿ ಆ ಮಕ್ಕಳು ಹೋಗ್ಬಾರ್ದು ಹೋಗ್ಬಾರ್ದು.
ಋತುಮತಿ ಆದಮೇಲೆ ಯಾರೂ ಬರಂಗಿಲ್ಲ ಇಲ್ಲಿಗೆ.
ಈ ದೇವ್ರನ್ನ ಭಾಳ ನಂಬಿಕೆ ಇಟ್ಕೊಂಡಿದ್ದೀವಿ.
ಹ್ಞೂ
ಎಲ್ I C ನಂಜುಂಡೇಗೌಡರು ಅಂತ ಅವ್ರ, ಅಣ್ಣ ನಾನು ಬಿಲ್ವಪತ್ರೆ ಮರ ನೆಡಬೇಕು, ಯಾವ ಜಾಗ ಚೆನ್ನಾಗಿದ್ದದು ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಮೂವತ್ತು ವರ್ಷದಿಂದ ಇಲ್ಲಿ ದೇವ್ರ ಪೂಜೆ ಮಾಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲ.
ಹ್ಞೂ
ದೇವ್ರ ಬಾಗ್ಲು ಎದುರಿಗೆ ಎರಡು ಡಬಲ್ ಮರ ಬೆಳೆದವೆ ನೋಡ್ಕೊಳ್ಳಿ.
ಹ್ಞೂ ಅವಾಗವೇ ಹುಟ್ಟವೆ.
ಹಾ, ಅವಾಗ ಅವಿಯೇ ನಾನು ನೆಡಬೇಕು ಅಂತ ಅವ್ನು ಬಂದ, ಇಲ್ಲ ಇಲ್ಲಿ ಅಂತ.
ಹ್ಞೂ ಜೋಡಿ ಮರ ಹುಟ್ಟವೆ.
ಪ್ರತಿ ವರ್ಷ ಐನೂರು ಜನ ಸೇರ್ತಾರೆ, ಐನೂರು ಜನ.
ಅದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿದ್ರು ದೇವಸ್ಥಾನ ಬರ್ತಾರೆ.
ಹಾ, ಬಟ್ ನಮ್ಮ ಯುವಕರು ಇನ್ನು ಮುಂದೆ ಒಬ್ರಿಗೊಬ್ರು ಮುಂದಕ್ಕೆ ಹಿಂಗೆ ನಡ್ಸ್ಕೊಂಡು, ಮಳೆ ಇಲ್ಲದೆ ಇರುವಾಗ ಈ ತರ ಆರತಿ ತಂದು ಪೂಜೆ ಮಾಡ್ಕೊಂಡು ಮಳೆ ಉಯ್ಸಪ್ಪ ಅಂತ ಕೇಳ್ಕೊಂಟದ.
ಹ್ಞೂ ಹ್ಞೂ ಹ್ಞೂ
ಅದಿ ಇವತ್ತು ಮಾಡ್ಕೋದ್ರೆ ರಾತ್ರಿ ಹೊತ್ತಿಗೆ ಮಳೆ ಊದೋದು ಅಂತ ವಿಶೇಷ ದಿನಗಳವ ಮಾಡ್ದಾಗೆಲ್ಲ.
ಯಾವಾಗ ಮಾಡ್ದಾಗೆಲ್ಲ ಈ ಅಂತ ಎಲ್ಲ ಕಟ್ಸಿರೋದು ಏಕ ಕೆಳಗಿಂದ.
ಏನ್ ನಮ್ದೆಲ್ಲ ಎಲ್ಲ ಪರಮಾತ್ಮದ್ದು, ನಮ್ದು ಒಂದ್ ಏನಿದ್ದು
ಹ್ಞೂ ಹ್ಞೂ ಅಲ್ಲ, ಅದು ಸತ್ಯ. ಕೊನೆಗೆ ಹೋದ್ರೆ ನಮ್ಮದು ಅನ್ನೋದು ಏನೂ ಇಲ್ಲ ಇಲ್ಲಿ.
ನಮ್ದೇನು ಇಲ್ಲ ಇಲ್ಲಿ, ನಮ್ದೇನು ಅಲ್ಲ.
ಹಂಗೆ ಅನ್ಕಂಡ್ರೆ ಎಲ್ಲ ನಮ್ಮದು ಅನ್ಕಂದ್ರೆ ಏನೂ ಇಲ್ಲ.
ನಮ್ಮ ತಂದೆಯವ್ರಿಗೆ ಹುಷಾರಿರ್ಲಿಲ್ಲ, ಇದು ಮಾಡಿಸಿದ್ರೆ ನಿಮ್ಮ ತಂದೆಯವ್ರಿಗೆ ಒಳ್ಳೇದಾಯ್ತು ಮಾಡಿಸಿ ಅಂತ ಯಾರೋ ಪುರೋಹಿತರು ಹೇಳಿದ್ರು.
ಹ್ಞೂ ಓಕೆ.
ಒಳ್ಳೇದಾಗ್ಲಿ ಆಮೇಲೆ ಮಾಡಿಸ್ತೀವಿ ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಅವ್ರು ಹೇಳಿದ ದಿನಕ್ಕೆ ಕರೆಕ್ಟಾಗಿ ಒಳ್ಳೇದಾಯ್ತು. ದೇವ್ರು ಅವನೇ ಅಂತ ಒಂದು ನಂಬಿಕೆ ಆಯ್ತು. ಆಗ ನಮ್ಮ ತಂದೆಯವ್ರು ಹುಷಾರಾದ್ಮೇಲೆ ನಮ್ಮ ತಂದೆಯವರೇ ನಿಂತ್ಕೊಂಡು ಎಲ್ಲ ಮಾಡಿಸಿದ್ರು. ಎಲ್ಲ ಬಂದು ಮಾಡಿಸ್ಬಿಟ್ಟಿದ್ದಾರೆ, ಹೆಸ್ರು ಹಾಕಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ನಮ್ಮ ತಂದೆಯವರು ಯಾವುದೇ ಕಾರಣಕ್ಕೂ ಹೆಸರು ಏನು ಬೇಡಪ್ಪ, ನಮ್ದೇನಿದ್ದಿಲ್ಲಿ ನಮ್ಮ ಭೂಮಿ ಮೇಲೆ ಯಾರು ಇಲ್ಲ, ಇಲ್ಲಿ ಸಾಚಿತ ಅಲ್ಲ, ಅವನು ಸಾಚಿತ, ಅವನದು ನಮ್ಗೆ ಹೆಸರು ಹಾಕಿಸ್ಕೋಬಾರ್ದು ಅಂತ ಹೇಳಿದ್ರು.
ಭೂಮಿ ಮೇಲೆ ಬಾಡಿಗೆದಾರ ನಾವಣ್ಣ, ಅವನು ಹೇಳಿದಾಗ ಜಾಗ ಖಾಲಿ ಮಾಡಣ್ಣ.
ಹಿಂಗೆಲ್ಲ ಸೇರ್ಕೊಂಡು ಮುಂದಕ್ಕೆ ನಡೆಸ್ಕೊ ಹೋದ್ರು.
ಆಯ್ತು ಗೌಡ್ರ, ಒಳ್ಳೇದಾಗ್ಲಿ.